ಯಾವ ಎಲ್ಲಿದಾರ ಸುಳಿ ಮಕ್ಳು ಏನ ಎಲ್ಲಿದಾರ ಅವ್ರು? ಯಾವಾಗ ಬರಾರ, ಯಾವಾಗ ಆಡಿಷನ್ ಏನ್ ತಾನದ? ಹಾ.
ನೀವು ಹಂಗೆಲ್ಲ ಬೇಯ್ಬೇಡ್ರಿಪ್ಪ.
ಏ ಬೈಬೇಡ ಅಂದ್ರೆ ಹೆಂಗೇನೋ ತಲೆ ಕೆಡಂಗಿಲ್ಲ. 20-30 ಪಿಕ್ಚರ್ ಮಾಡಿದವನ ಹೆಂಗ ಹಿಂಗ 10 ನಿಮಿಷ ಎಲ್ಲಿ ಕೂತೇ ಅಲ್ಲಿ ಹಿಂಗ.
ಅದ ಅದಾತ್ ಬಿಟ್ಟು ದೊಡ್ಡ ದೊಡ್ಡ ಫಿಲ್ಮ್ ಮಾಡಾರಕ್ಕಿರಿ, ಮತ್ತೆ ಹಿಂಗ ಹಂಗ ಹಿಂಗ ಬೆಗಳಾತು ಬೈದ್ರ ಸರಿ ಅದ ನಿಮ್ಗ?
ಸರಿ ಅಂದ್ರೆ ಹೆಂಗ ಕಿಮ್ಮತ್ ಇರಂಗಿಲ್ಲ ನಮಗ. ನಾನು ಹೂಸುಳಿ ಮಗನ ಮಾಡಿದ ನಾನು.
ಕೋಟ್ಯಾಂತರ ಮಂದಿ ನೋಡ್ತಿರ್ತದ ಕರ್ನಾಟಕದಾಗ ಇದನ್ನ.
ಕರ್ನಾಟಕ ನೋಡ್ರಿ ನೀ ಇಲ್ಲಿ ಯಾವ ಬರಾವದಾನ ಬೇಡ ಏನ ಒಲ್ಲಿ ಎಲ್ಲಾರು ಕರಿಯವ್ರನ್ನ ಇನ್ನ ಬಂದಿಲ್ಲ ಅವ್ರ ಯಾರದಾರ ಒಂದಿಬ್ರು ಬರ್ತಂದಿರಲ್ಲ.
ಅದ ಬರಾತಾರ ತಡ್ರಟ.
ಯಾವಾಗ ಏನೋದ ನಿನ್ ಎದಕ್ ಇಟ್ಕೊಂಡನ?
ಅದು ಕರೆ ತಡಿ, ಫೋನ್ರ ಹಚ್ಚು ನಂಗಾರ.
ಬಡ ಬಡ ಫೋನ್ ಹಚ್ಚಿ ಕರ್ಸ್ಬೇಕ. ಹಾ ಏನು ಏನ್ ಸಣ್ಣ ಹುಡುಗ್ರಿದ್ರೆ ಏನು ತಿಳಿಯಂಗಿಲ್ಲ.
ಇಲ್ರಿ ಸಾಹೇಬ್ರ.
ಇದು ಯಾರು ಬರೆದ ಕಥೆಯೋ, ನಮಗಾಗಿ ಬಂದ ಎತೆಯೋ, ಕೊನೆಗೇನು ಅರಿಯಲಾರೆ, ಇಲ್ಲೇ ಬಂದ ಮೊಕ್ಕೊಂದ ನೋಡ್ರಿ.
ಯಾವಲ್ಲಿ ಅವ್ನು ಡೈರೆಕ್ಟ್ರೇ ಯಾವಾಗ ಬಂದ್ ಕುಂತ ಒಂದು ತಾಸು ಆತಪ್ಪ. ಒಟ್ಟ ನನ್ನ ಕರಿವಾಲ ಬಿಡವಾಲ. ಒಂದ್ ಸಿಂಗಲ್ ಬಜಿ ತಿಂದು ಬಂದಾನ ಅಲ್ಲಿ ಬಿಸ್ತ್ಯಾರ ಅಂಗಡ್ಯಾಗ. ಹೊಟ್ಯಾಗ ಕರವಾತ್ ಕುಂತತ್ ಹಿಂಗ ಗೈಟಿ ಕುಂತಂಗದ ಹಿಂಗ ಹಿಟ್ಟ ಇಂತ ಹಿಟ್ಟು ಕುಂತತ್ ನೋಡ.
ಅವಂದ್ರ ಏನ್ ಹೊಲಸು ಬಜ್ಜಿ ಓ ಮಾರಾಯ, ಮುಂದೆ ಹೋಗುದಿಲ್ಲ ಅವನವನ ಹೊಟ್ಯಾಗ. ಎಂತ ಹೊಲಸು ಬಜ್ಜಿ ಬಿಡ್ತತಿ ಆಮೇಲೆ ತುಡಿಸ್ ಮಗ. ನಿಮ್ದು ಯಾವೂರ್ಪ ಅಂದಂಗ?
ನಮ್ದು ಇಲ್ಲೇ ತೆಗ್ಯಾಳ ಬಾಜು ಬಗ್ಗ್ಯಾಳು.
ಭಾಳ ದೂರ ಬೇಕದು.
ದೂರ ಭಾಳ ಆಯ್ತು.
ಬಸ್ ಚಾರ್ಜ್ ಹೆಂಗ ಅದಾವ ಇಲ್ಲೋ ಮತ್ತೆ ಹೋಗಿ ಹೊಳ್ಳೆ.
ಎಲ್ಲಿ ರೊಕ್ಕ ಪಕ್ಕಿಲ್ಲಪ್ಪ, ಗಾಡಿ ಕೈ ಹೋಗಿದ್ದು ಹೋಗುದು.
ಏ ನಿಮ್ಗೇನು ಫ್ರೀ ಐತು ಈಗ ಆಧಾರ್ ಕಾರ್ಡ್ ನಿಂದೇನು ಆರಾಮ.
ನಿನ್ನಂಗ ಹೆಂಗ್ ಸಲ್ಲು ನಾ ಗಂಡ್ಸ.
ಹಾ, ನಾ ಇಲ್ಲೇ ಬಾಜುಕೋಪ, ನಾನು ಇಲ್ಲೇ ಸಿಂದೋಗಿ ನಮ್ಮನೆ ನಡ್ಕೊಂತ ಬರ್ತಾನ.
ನೀ ನಡ್ಕೊಂತಾರ ಹೋಗು, ಗಾಡಿ ಮ್ಯಾರ ಹೋಗು, ಏನಾತ್ ನೋಡಲ್ಲಿ ಹೋಗಿ ಹೋಗಿ ನೋಡ, ವಿಚಾರ್ಸರ ವಿಚಾರ್ಸಲ್ಲಿ.
ಅಲ್ಲೋ ಮಾರಾಯ, ಮುಂಜಾನೆ ಯಾಕೋ ಬಂದು ಕುಂತನ ಒಂದ್ ಚೀಟ್ ತಂಬಾಕು ಆಯ್ತೆ, ಮಿಜ್ಜಿ ಮಿಜ್ಜಿ ಇಟ್ಕೊಂಡ ಸುಣ್ಣ ತಂಬಾಕು ಖಾಲಿ ಆಯ್ತೆ.
ಹ್ಮ್ ಹ್ಮ್
ಹಾ, ಮತ್ತ 5 ರೂಪಾಯ್ದೊಂದು ಇಮಲ್ ಹಾಕೊನೆ.
ಹ್ಮ್
ಇಟ್ಟೆಲ್ಲ ಆದ್ರೂ ಕರಿವಲ್ಲು ಪಾ ಇವ ಎಂಥ ಹೊಲಸ್ ಡೈರೆಕ್ಟ್ರು.
ನನಗೆ ಬ್ಯಾಸಾಗಿ ಹಗಲೆಲ್ಲ ಹಗಲೆಲ್ಲ ಮಿಸಿ ತಿರುವವನ, ಹಗಲೆಲ್ಲ ಮಿಸಿ ತಿರು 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 ಕೂದ್ಲ ಹೋದು ನೋಡಿ ಇಲ್ಲಿ ಹೋದ ಅಂತಾರ.
ಏನ್ ಮಾಡ್ತಿ ನೋಡ, ಇಂಥ ಡೈರೆಕ್ಟ್ರು ಇದ್ರು ಒಟ್ಟ ಬಿಟ್ರು ಒಟ್ಟ ಇವ್ರು ಅವ್ರು. ಏನ್ ಮಾಡ್ತಿ ಇಂತಾರನ್ನ ತಗೊಂಡ? ಹಾ, ಇವ್ ವಿಡಿಯೋ ಮಾಡಾವಂತೀವಿ, ಏನು ವಿಡಿಯೋ ಏನಲ್ಲ ಫಿಲಮು ಏನು ಸುಡಗಾಡ ಅದನ್ನ ಮಾಡಾವಂತೀವಿ
ನೀವೇನು ಕರಿಯೋಂಗ್ ಕಾಣ್ಲಾ, ಹೊಳ್ಳಿ ಹೋಗ್ಬಿಡುನ. ನೀವುಗಳು ಮಾರ ಗೋ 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 ಮಾಡ್ಕೊಂತ ನಮಗ.
ಏನು.
ಫಿಲ್ಮ್ ಆಡಿಷನ್ ಕೊಡತ್ತೀವಿ, ಫಿಲ್ಮ್ ಮಾಡಾಕತ್ತೀವಿ ಅಲ್ಲಿ. ಒಂದ್ ತಾಸಾತು ನಿನ್ನ ಸಂಬಂಧ ನಾನು ಗುದ್ದಾಡಕತ್ತ. ನಿನ್ನ ಇಟ್ಕೊಂಡಿದ್ದ ನನ್ನ ನಾ ವೇಸ್ಟ್ ಆಗಿತ್ತು. ನಾನು ತೊಗೊಂಡ್ ನಾನು ಹೊಡ್ಕೋಬೇಕಾಯ್ತು, ಗೊತ್ತಾಗಲ್ದಾಗೈತೆ ನನಗ. ಎಷ್ಟೊತ್ತು ನಿನ್ನ ಫೋನ್ ನೀನ ಹೊಂಟ್ಯೋ ಏನು ಫೋನ್ ಹೊಂಟತ್ತೋ ಏನೋ, ನೀನು ಫೋನ್ ತೊಗೊಂಡದ್ರ ಜೋಡಿ ನೀ ಹೊಂಟ್ಯೋ.
ಫೋನ್ ಹಚ್ಚಿದ್ನ್ರಿ.
ಏನಾದ್ ಮತ್ತ?
ಅವ್ರು ಬರತಾರಂತ್ರಿ, ಇನ್ನ ಏನೋ ನಾಷ್ಟ ಮಾಡತಾರಂತ್ರಿ.
ನಾಷ್ಟಾ ಏನ ಅಲ್ಲಲ್ಲ, ನಾವೇನು CM ಏನ್ ಅವ್ನ ಸಂಬಂಧ ನಾ ಕೈ ಹಾಕಿಲ್ಲ?
ಇಲ್ರಿ.
ಹಾ, ಆಡಿಷನ್ ಅಂದ್ಮೇಲೆ ಬರ್ಬೇಕಲ್ಲ, ಗುಟ್ಟ ಬಂದ ಮುಗಿಸ್ಕೋಬೇಕಿಲ್ಲ ಆಡಿಷನ್.
ಹಾಂ ರೀ, ಫೋನ್ ಹಚ್ಚಲ್ಲ ರೀ ಅವ್ರಿಗೆ?
ಹಾ, ಹಚ್ ಬಣ್ಣ ಹಚ್.
ಹಲೋ, ಎಲ್ಲಿದ್ದೀರ?
ಹಾ, ಹಲೋ ಸರ. ಹಾ, ಬಂದೇವ್. 5 ಮಿನಿಟ್ ರೀ, 5 ಮಿನಿಟ್ ಭಾಳ ಹೊತ್ತಿಲ್ರಿ. ಬಂದ ಬಿಟ್ಟಿರಿ. ಬಂದ್ ಬಂದ್ ನಿಮಗೇನು ಆಡಿಷನ್ ಕೊಟ್ಟು ಸೆಲೆಕ್ಟ್ ಹಾಕಣ್ರಿ ನಾ. ಹಾ ಹಾ, ಆಯ್ತು.
ಇಲ್ಲಿ ಕಾಯಕೊಂತ ಕುಂತಾರಪ್ಪ ಅವ್ರು ಆಗಲ್ಲಿಂತ್ರ. ನೀವು ಎಲ್ಲಿದ್ರಿ? ಇನ್ನ ಬರವಲ್ರಲ್ಲ. ಲಘು ಬರ್ರಿಪ್ಪ, ಅವ ಬೈಯಾತಾರ ಅವ್ರ ನಮ್ಮನ್ನ. ಆಯ್ತು ಆಯ್ತು ಆಯ್ತು. ಪಟ್ನ ಬರ್ರಿ. ಬರ್ತಾರಂತ ನೋಡ್ರಿ.
ಆಯ್ತಾಯ್ತು.
ಏ ಅಂದಂಗ ನಿಮ್ದ ಇಲ್ಲೇ ಯಾವ್ದು ಊರಂಗಿಲ್ಲ?
ತೆಗ್ಯಾ ಅಂತ ಬಗ್ಯಾಳು.
ಹಂಗಾತ್ನ.
ಹ್ಮ್ ಈಗ
ನೀ ಎದಕ್ಕ ಆಡಿಷನ್ ಕೊಡಾಕ್ ಬಂದಿ ಈಗ?
ನಾನು ನಮ್ಮ ಸುದೀಪ ನಂಗ ಬೆಳಿಬೇಕ, ಆದ್ರೆ ನನಗೆ ಗೊತ್ತೈತಿ ನನಗೆ ಆಗುದಿಲ್ಲ ಅದ. ಹಾ, ನನಗೆ ಆಗುದಿಲ್ಲ.
ಹ್ಮ್
ಅದಕ್ಕೆ ಅವನ ಜೋಡಿ ವಿಲನ್ ಪಾತ್ರ ಮಾಡೋಣ.
ಅವ್ರ ನಿಂಬಲ್ಲಿ ಇನ್ನೊಂದು ಪಾತ್ರ ಮಾಡವ್ನಿ.
ನಮ್ಮ ಸುದೀಪಣ್ಣ ಜೋಡಿ ವಿಲನ್ ಪಾತ್ರ ಮಾಡೋಣ.
ಅವ್ರ ನಿಂಬಲ್ಲಿ ಇನ್ನೊಂದು ಪಾತ್ರ ಮಾಡವ್ನಿ.
ಹ್ಮ್
ನೋಡು ನಡಿ, ಆಡಿಷನ್ ಕೊಡಾಕ ಹೋಗ್ನು. ಏನಂದೀಗ ಅವ್ನ್ ಫೋನ್ ಹಚ್ಚಿದ್ದಲ್ಲ?
ಫೋನ್ ಹಚ್ಚಿದ್ದ, ಬಾ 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 ಅಂದ. ನಡಿ ಹೋಗೋಣ, ಚಲೋ.
ಬಂದ್ರಲ್ಲ ಅವ್ರನ್ನ?
ಹೋಗ್ ಬಾ ಮಾರ್ರೆ, ಏನ್ ಅಂತಾರ ಹೋಗ್ ಬಾ.
ಬರಾತಾರ್ರಿ, ಇಲ್ಲಿ ಬರಾತಾರ ನೋಡ್ರಿ.
ವಿಲನ್ ಸೂಟ್ ಆಕತ್ ನನಗೆ ಮತ್ತ.
ಕರೆ ಚಲೋ ಆಕತ್ ಕರೆ.
ತಡ್ರಿ, ಒಂದ್ ಕರ್ಕೊಂಡ್ ಬಂತೇರಿ.
ಇವ ನೀ ಮತ್ತ ಆಡಿಷನ್ ಚಂದ ಕೊಡ್ಬೇಕು ಮತ್ ನೀ.
ನೀ ಹೀರೋ ಅವನ?
ನಾ ಈಗ ಹೀರೋ ಅಲ್ಲ, ಬಾಜುಕ್ ಸೈಡ್ ಪಾರ್ಟ್ ಮಾಡೋದ ನಾ ಈಗ ಯಾವ್ದಾರ.
ಈಗ ಅಲ್ಲಿ ನೀವು ಕರೆಕ್ಟ್ ಮಾತಾಡ್ಬೇಕ. ಕರೆಕ್ಟ್ ಮಾತಾಡ್, ಕರೆಕ್ಟ್ ಆಗಿ ನಡ್ಕೊಂಡ್ರಿ, ಕರೆಕ್ಟ್ ಆಗಿ ಮನಿಗ್ ಹೋಕ್ಕಿರಿ.
ಮನಿಗೆ ಯಾಕೆ ಹೋಗುದು?
ಅಲ್ಲಿ ಮನಿ ಅದ್ ಹೇಳ ಮಾಡ್ರಿ, ಕೇಳ್ತಾರ ಕೇಳ್ತಿಲ್ವ?
ಹೇಳ.
ಕರೆಕ್ಟ್ ಆಗ ಎಲ್ಲ ನಡ್ಕೋಬೇಕ. ಅವ್ರ ಕಂಗಾಲಾಗ್ಯಾರ. ಮೊದ್ಲ ನೀವು ಫೋನ್ ಹಚ್ಚಿದಾಗ ಚಾ ಕುಡಿಯಾತನಿ, ನಾಷ್ಟಾ ಮಾಡತನಿ, ಇದು ಇದ್ರಲ್ಲಿ ಪುರಾಣ ಹೇಳಿರಿ. ಈಗ ನೀವೇನಾರ ದಾರು ಗೀರು ಕುಡ್ದು ಬಂದಿರಿ ಮತ್ತ?
ಏ ಹಂಗಂದ್ರೇನ?
ಹಂಗ ನೀವು ಏನ್ ದಾರು ಅಂದ್ರೆ ಗೊತ್ತಿಲ್ಲಲ್ಲ ಮರ ಅವಂಗ ಅಂತ ಅದ್ ಏನ್ ಕುಡ್ದು ಬಂದಿಲ್ಲೋ.
ಏ ಹೌದಪ್ಪ ಮತ್ತ. ಏ ಏನ್ ಯಾಂಬಲ್ಪ.
ಅಲ್ಲಿ ಕರೆಕ್ಟ್ ಅಲ್ಲಿ ಸಾಹೇಬ್ರ ಕಡೆ ಕರ್ಕೊಂಡ್ ಹೋಗ್ಕನೆ. ಕರೆಕ್ಟ್ ಆಗ ಮಾತಾಡಿ, ನಿಮ್ದು ಏನೈತ್ಲ ಅದನ್ನ ಮುಗಿಸೋಬೇಕ. ಅಲ್ಲಿ ಒಣ ತಿಂಡಿ ತೋರ್ಸಿರಿ, ಮತ್ ಕಿಂಡಿ ಕಣ್ಣಲ್ಲ ಅಂತತ್ ನೋಡ.
ಏನ್
ಕರೆಕ್ಟ್.
ಮತ್ತ ಅವ ಏನು ಕೊಡ್ದಾರಂಗ ಕಾಣತಲ್ಲ ಸ್ವಲ್ಪ.
ಮಾಡವಣ?
ಏನಿಲ್ಲ ಇಲ್ಲ, ಅದೆಲ್ಲ ತೋರಿಸ್ತಾನಿ ಬರ್ರಿ.
ಓ ನಡಿ, ನನಗೆ ಕಿತ್ತಾಡ್ರೆ ಬಿಡು ಮಗ ಅಲ್ಲ.
ಕಡ್ತಲ್ಲ ಏನಂತ?
ಬನ್ರಿ ಯಾರ.
ಇವ್ರನ ಇಬ್ರು?
ಹಾ ರೀ, ಇವ್ರ.
ಇದ್ರ ಯಾರು ಒಬ್ಬನ ಹೊರ ನಿಲ್ಲಿಸ.
ಹಾ ರೀ.
ಒಬ್ಬನ ಯಾರು ಒಳಗ್ ಕರ್ಕೋ, ಒಬ್ಬನ ಹೊರ ನಿಲ್ಲಿಸ, ಒಂದ್ ಕುರ್ಚಿ ತುಂಬ್ರೋಗ.
ಸರಿ ಆಯ್ತು ರೀ ಯಾರ.
ಹಾ, ಹೋಗ.
ಒಬ್ರು ಯಾರ ಹೊರ ಕುಂದ್ರಪ್ಪ.
ಹಾ, ಹೊರ ಹೋಗಂದಿಟ್ಟ ಆಮೇಲೆ ಬರಕ್ಕೆ ಹೊರ ಹೋಗ.
ಬರ್ರಿ ಸರ್, ಇಲ್ಲಿ ಕುಂದ್ರ.
ಹೊರ ಹೋಗ.
ಬರ್ರಿ ಸರ್. ಹಾ ಬರ್ರಿ.
ನಿನಗಲ್ಲ, ಇಲ್ಲಿ ತೊಂಬಾರ ಅಂತ ಏನ್ ನಿಮ್ದ?
ಆಯ್ತು ರೀ, ಇಲ್ಲಿ ಕುಂದ್ರಿ.
ನಿಮ್ನ ಇಟ್ಕೊಂಡಿದ್ದಕ್ಕೂ ವಾಜ್ಯ ಆಗೈತ್ ನಮಗೆಲ್ಲ, ನೀವು ಪೇಮೆಂಟ್ ಕೊಡದ ವಾಜ್ಯ ಆಗೈತ್ ನಮಗೆಲ್ಲ. ಯಾವ ಏ ಎದಕ್ ಬಂದ ನಿಮ್ಮಲ್ಲಿ? ಕಾಲ್ ಮೇಲೆ ತಲೆ ಮೇಲೆ ಹೋಗ್ ಸುಮ್ ಕಾಲ. ಅಲ್ಲ, ಡೈರೆಕ್ಟ್ ಮುಂದೆ ಪಿಕ್ಚರ್ ಮಾಡ ಯಾವಾರ ಎಲ್ಲರ.
ಏ ನಿಮ್ಗೆ ಏನ್ ಹೇಳಿ ಕರ್ಕೊಂಬಂದ ನೋಣ?
ಅಲೋ ಕಲ್ಕೋರಿ. ನಿಮ್ಗೆ ಯಾವ ಒಂದ್ರ ಪಿಕ್ಚರ್ ಮಾಡಿದ್ರಿ ಯಾವ್ರ?
ಈಗ ಸ್ಟಾರ್ಟಿಂಗ್ ರೀ.
ಮತ್ತೇನ ಕಲ್ಕೋ, ಹೆಂಗ ಎಲ್ಲಾರು ಹೆಂಗಿರೋ ಗೊತ್ತಾಗಲ್ಲ. ಏ ಇದೇ ಇದೇ ಕಡಿತನ ಇದೆ ಚಲೆ ಅವಕ್ಕ.
ಎಲ್ಲ ಹೇಳಿ ಕರ್ಕೊಂಬಂದನ್ರಿ 6,000 ರೂಪಾಯಿ.
ಏನೆಲ್ಲ ಹೇಳ್ರೇನೋ. ಏ ಇಂಥವ್ರನ್ನ ಫಿಲ್ಮ್ ಪಿಕ್ಚರ್ ಹೆಂಗ್ ಮಾಡಿದ್ರಿ, ಹೆಂಗ್ ಕರ್ಕೋದು ಹೆಂಗ್ ಇವ್ರನ್ನ?
ಆಯ್ತು ರೀ, ಇದೊಂದ್ ಸಲ ಎಲ್ಲಿ ತೋರಿ, ಅದ ಕರ್ಕೊಂಡ್ರಿ ಚಲೋ ಹುಡುಗರ್ರಿ. ಏನ್ ಹುಡುಗಾಟಿಗೆ ಬುದ್ಧಿ.
ಹುಡುಗಾಟಿಗೆ ಬುದ್ಧಿ ಏನೋ ದೊಡ್ಡವ್ರ ಮುಂದೆ ಹೆಂಗ್ ಹೋಗೋತ್ತ ಅಲ್ಲ.
ಈ ಸಲ ಕಲಿ ಎಲ್ಲ ಕಳ್ಸಿಕೊಡ್ತೀನಿ ತೋರಿ ಸರ್.
ಅಂದ್ರೆ ನಾನು ವಿಲನ್ ಪಾತ್ರ ಮಾಡವೇನ್ರಿ, ಅದಕ್ಕೆ ಹಿಂಗ ಮಾಡೇನ್ರಿ, ಸ್ವಲ್ಪ ಗೊತ್ತಿರ್ಲಿ ಅಂತ.
ಹಾ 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 ಮತ್ತ ಹೆಸರೇನಿಂದ?
ಹೆಸರು ರೀ?
ಹಾ.
ನಂದ ಶಿವು ರೀ.
ಶಿವು.
ಹಾ ರೀ.
ನುಗ್ಗಿಕಾಯಿ ಶಿವು.
ಹಾ.
ಹಾ, ಸಾಲಿ?
ಸಾಲಿ ನಾಲ್ಕನೇತೆ ಫೇಲ್ ಆದಂದ್ರಿ, ಮತ್ತ ಒಂದನೇತೆಯಿಂದ ಹಸ್ತನನ್ರಿ, ಮನ್ಯಾಗ ಬ್ಯಾಡ ಅಂದ್ರಿ.
ಹಾ. ಹಾ ಹಾ, ಮತ್ತೆ ಈ ಆಕ್ಟಿಂಗ್ ಎಲ್ಲಿದ ಬಂತ?
ಆಕ್ಟಿಂಗ್ ಕಲಾ ರೀ, ಅದು ಹುಟ್ಟತಾನ ಕಲಾ ಬಂದ್ಬಿಟ್ಟತ್ರಿ ನಾನು.
ಹುಡ್ತಾನ ಬಂದತೆ.
ಹಾ ರೀ.
ಹಾ ಹಾ, ನಿಮ್ಮ ಅಜ್ಜ ಅದನ್ನ ಮಾಡ್ತಿದ್ದೇನು ಮೊದಲ?
ಹಾ, ನಾಟಕದು ಮಾಡ್ತಿದ್ರಿ ನಮ್ಮ ಅಜ್ಜ ಮೊದಲು.
ನಾಟಕ?
ಹಾ ರೀ.
ಹಾ, ಹೆಂಗ್ ಮಾಡ್ತಿದ್ದ?
ಹಾ.
ಹೆಂಗ ಹಿಂಗ?
ಹೆಂಗ ಅವ್ರು ಹೆಂಗ್ ಹೇಳ್ಕೊಡ್ತಾರ ಹಂಗ.
ಅಂದ್ರ ಹೆಂಗ್ ಜಾತ್ರ್ಯಾಗ ದುರ್ತಿತ್ತಲ್ರಿ, ಅವ್ರ ಅಜ್ಜಾರ್ ಮಾಡ್ತಿದ್ರಿ.
ಹಾ.
ಆ ಕಲಾವಿದಿಂದ ಇವ್ರಿ.
ಹಾ ಹಾ, ಬರೋಬರ. ಮತ್ತೆ ಎಜುಕೇಶನ್?
ಎಜುಕೇಶನ್ ಎರಡು ಸಲ ಕೇಳ್ತೀರಿಪ್ಪ?
ಯಾವಾಕೇನ?
ನಾಲ್ಕನೇತೆ ರೀಪ.
ಹಾ ಹಾ, ನಾಲ್ಕನೇದು ಅಂದಲ್ಲ.
ಆಗ ಅಂದನ್ರಿ.
ಬರೋಬರ್, ಸ್ವಲ್ಪ ಅರು ಮೂರು ಹಾಕಿರತ್ತೆ ಡೈರೆಕ್ಟರ್ ಆಗಿಲ್ಲ. ಹಾ, ಅರು ಮೂರು ಹಾಕತ್ತೆ. ಹಾ ಹಾ, ಮತ್ತೀಗ ಎಲ್ಲಾರ ಏನಾರ ಕೆಲಸ ಮಾಡ್ತೀವ ನಾ ಏನ್ ಮಾಡತ್ತಿ ಈಗ?
ಏ ಆಲ್ತು ಪಾಲ್ತು ಪದ್ಯಶ್ರೀ 90 ಹೊಡಿತೇನೆ ರಾತ್ರಿ. ಆಲ್ತು ಪಾಲ್ತು ತಿರುಗಾಡ್ತೇನೆ ರೀ. ಸ್ವಲ್ಪ ನಿಶೆ ಐತಂದ್ರ ಪದ್ಯಶ್ರೀ ಪ್ರಿಪೇರ್ ಆಡ್ತೇನೆ ರೀ.
ಹಾ, ಅಟ್ ಪ್ರೀ ಬ್ಯಾರು ಆಡ್ತಿ?
ಆಡ್ತೇನೆ ರೀ.
ಬರೋಬರ.
ಅಂದ್ರೆ ನನಗೆ ವಿಲನ್ ಪಾತ್ರ ಭಾಳ ಇಷ್ಟ ರೀ.
ವಿಲನ್ ಪಾತ್ರ ಯಾರ ಗತೆ?
ಡಾಲಿ ಧನಂಜಯ ರೀ.
ಡಾಲಿ ಧನಂಜಯ ಆಮೇಲೆ ಅವ?
ಅವಂಗ ಏನ್ ಗೊತ್ತಿಲ್ರಿಪ್ಪ ಅವೆಲ್ಲ. ಹಂಗ ಅವ್ನ್ ಪ್ಯಾನ್ ರೀ ಹಂಗ.
ಹಾ ಹಾ, ಅವ್ನ ಪ್ಯಾನ್ ಇವ. ಒಟ್ಟು ಅವನು ಪಿಕ್ಚರ್ ನೋಡ್ತಿ. ಹಾ ಹಾ, ಯಾವ ಯಾವ ಪಿಕ್ಚರ್ ಮೇಡಮ್ ಒಂದ್ ಯಾವ್ದ್ರ ಹೇಳೋನು?
ಪಿಕ್ಚರ್ ರೀ, ನೀವು ಯಾವ್ದನ್ ಕೊಡ್ತೀರ ಅದನ್ನ ಮಾಡ್ತೇನೆ ರೀ.
ಅಲ್ಲ ಅಲ್ಲ, ಅವ ಯಾವ್ದು ಮಾಡ್ಯಾನ ಡಾಲಿ?
ಅದ್ ನಿಷೇಧಾಗ ಅದಾನ್ರಿ ಈಗ, ಅವ್ನ್ ಗೊತ್ತಿಲ್ರಿ ಅದು.
ಹಿಂಗ? ಹಾ ಹಾ, ಅಂದಂಗ ಸ್ವಲ್ಪ ನೋಡಾಕ ಎಲ್ಲ ಕರೆಕ್ಟ್ ಚಲೋ ಇದ್ದಂಗ ಐತಿ ಒಂದ. ನಾ ಮತ್ತೆ ಆಕ್ಟಿಂಗ್ ಹಿಂಗೈತಿ ನಾವು ನೋಡಿಲ್ಲ. ಹಾ, ನೀನು ನೋಡಿಲ್ಲ. ಹಾ, ಸ್ವಲ್ಪ ನೋಡುನು ಅಂತ.
ಏ ಎಲ್ಲಾ ಬರಬ್ಬರ್ ಮಾಡ್ತಿರ್ಬೇಕು, ಅವ್ರ ಅಜ್ಜಾರ್ ಕಲಾವಿದರಲ್ರಿ, ಪುಟ್ಟ ಕಲಾವಿದರ್ರಿ ಅವ್ರು.
ಅವ್ರ ಅಜಾರ್ ಕಲಾವಿದ್ರ ಇವ್ ಕಲಾವಿದರ ಹಾಕ್ ಬರಂಗಿಲ್ಲ. ಹಾ, ಇವ್ರಪ್ಪ ಬಿಸ್ನೆಸ್ ಮ್ಯಾನ್ ಆದ್ರ ಇವ್ ಬಿಸ್ನೆಸ್ ಮೇಲೆ ಹಾಕ್ ಬರಂಗಿಲ್ಲ. ಹಾ? ನಾಳೆ ಇವ್ನ ಮಗ ಡಾಕ್ಟರ್ ಆದ್ರ ಇವ್ ಡಾಕ್ಟರ್ ಹಾಕ್ ಬರಂಗಿಲ್ಲ. ಹಂಗಾರೆ?
ಹೌದು ಹೌದು, ನಿಮ್ದು ಕರೆ ರೀ.
ಬರತ್ತೇನ್ರಿ ಮತ್ತೆ ಡಾಕ್ಟರ್ ಹಾಕುದು?
ಕರೆ.
ಇಲ್ಲ, ಬರಂಗಿಲ್ಲ ರೀ. ಹಾ, ನೀ ಹೆಂಗೇನು ಇಲ್ಲೇ ಬರಬರ್ತೇನ್ ಮ್ಯಾಲ ಸರಿ ಅವ ಹೆಂಗೇನ? ಹಾ.
ನಿಂತ್ ನಿಂತ್ ಕಾಲ್ ನುಸಾಕತ್ತುರಿಪ್ಪ ಮತ್.
ಹಾ, ಏನ್ ಸೋಪಾ ಹಾಕ್ಸೋಣ ಸೈಡ?
ಏ ಬ್ಯಾಡ್ರಿಪ್ಪ.
ಬೇಡ, ಈಗ ನಿಂದರ ಅಲ್ರಿ. ಏನೇ ಏನ್ ತಿದಾನೆ ಆಮೇಲೆ ಇಲ್ಲಿ ನಾನು ಡೈರೆಕ್ಟರ್ ಮಾಡಿ ಅವನ ಎಲ್ಲಾರ ಏನು ಕಸ ಅರ್ಸನ್ ಮಾಡಿವ?
ತಪ್ಪಾತ್ರಿ, ತಪ್ಪ.
ತಾಪಾತ್ ಮಾಡಿ. ಹಾ.
ಚಲೋ ನಾ ಇಟ್ಕೋಬೇಕು ಏನ್ರಿ, ಬೆಳಕಾಗ್ಯಾನ್ರಿ.
ಬೆಳಕ ಇಟ್ಕೊಂದಿವ್ ನಾವನ ಇರ್ಲಿ ಅಂತೇಳಿ. ಅವ ಯಾಕೋ ಭಾಳ ಜಿಗ್ದಾಡತ್ತಾನ್ರಿ.
ಆ ಥರ.
ಮತ್ತ ಎಲ್ಲ ಓಕೆ ಐತ್ರಿ.
ಹಾ ರೀ.
ಹಾ, ಒಂದ ಕೊಡ್ತೀವ್ರಿಗೆ ಇದನ್ನ ಆಕ್ಟಿಂಗ್ ಮಾಡಾಕ ಒಂದ್ ಹೇಳ್ತೀವ್ರಿ, ನೋಡ್ತೀವಿ. ಅದ್ರ ಮ್ಯಾಲ ಒಂದ್ ಎರಡು ಕೊಡ್ತೀನಿ ನಿಂಗೆ ಆಕ್ಟಿಂಗ್. ಅದ್ರೊಳಗೆ ಒಂದರ ಚಲೋ ಆಗ್ಬೇಕ್ರಿ. ಮತ್ತ ಎರಡು ಚಲೋ ಆದ್ರ ನೀವು ಸೆಲೆಕ್ಷನ್.
ಮತ್ತ
ಅಂದ್ರೆ ಇದ್ರ ಮ್ಯಾಲ ತಗೋತೀರೇನ್ರಿ ರೊಕ್ಕದ ಮ್ಯಾಲದು?
ಏನ್ರಿ, ಅದೇ ನಿಮ್ಮ ಮಾಯಿ ಇದನ್ ಮಾಡಿದೇನ್ರಿ?
ಅಂತ ನೋಡಿಲ್ರಿ, ಅವ್ರು ಹೊರಗ್ ಕುಂತಾರ್ರಿ ಮತ್ತ್ ಸಾಹೇಬ್ರ.
ಯಾರ? ಅವ್ರನ್ನ ಕರ್ಸುನು, ಅವ್ರನ್ನ ನೋಡ್ನು. ಮತ್ತೆ ಇವ್ರಿಗೆ ಚಲೋ ಮಾಟ ಅವ್ನ ಕಡೆ ಬರೋದು.
ಅವ್ರು ಚಲೋ ಮಾಡಲ್ರಿ, ನಾನ ಮಾಡ್ತೇನೆ. ಅವ್ರು ಮಾಡೋಕ್.
ಅಂದ್ರ ಅವ ಸ್ವಲ್ಪ ರಾಜು ತಾಳಿ ಕೊಟ್ಟಿದನಲ್ಲ, ಅವನಂಗ ಅದಾನ ನೋಡಾಕ. ಇಮ್ಮಟ್ ಪಮ್ಮಟ್ ಹಂಗ ಹಾಕೊಂಡ ಆಗಳ ಕೇಸುಂದ ನಾವು ಮಾತಾಡೋದೆಲ್ಲ.
ಮಾಡುದ್ರ ಮೇಲೆ ಇರ್ತದ.
ಹಾ, ರೊಕ್ಕದ ಮೇಲೆ ಹಾಕಿದೆ. ನಿಮ್ಮ ಮಾಯಿ ಶವ ಮಾಡಿದೇನ? ನಿಮ್ಮ ಮಾಯಿ ರೊಕ್ಕ ಕೊಟ್ರ ಶವ ಕೊಡ್ತಾರಲ್ಲ, ಹಂಗ್ ಮಾಡಿದೆ.
ಒಂದ್ ಕಡೆ ನೀವ್ರಿ, ಒಂದ್ ಕಡೆ ರೊಕ್ಕದ 2000 ತುಲಾ ಬರ್ರಿ ನೋಡಿ.
ಹಾ ಹಾ, ಅದೆಲ್ಲ ಅಲ್ಲಿ ಮೋದಿಜಿ ಅವನ ಕಡೆ ನಡ್ಸ್, ನನ್ನ ಕಡೆ ನಡ್ಸ್ಬೇಡಿ, ಇಲ್ಲ ನಡೆಯಂಗಿಲ್ಲ ಅದು. ಅಲ್ಲಿ ಬಾ, ಎದ್ದು ಬಾ.